ಇಂದು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರ ಪವಿತ್ರ ಜನನದ ಒಂದು ನೂರು ಎಂಟನೇ ವಾರ್ಷಿಕೋತ್ಸವದಲ್ಲಿ ದೇವರಿಗೆ ಸಂಬಂಧಿಸಿದ ಜೀವನ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಅಧ್ಯಯನ ಮಾಡೋಣ.
오늘 여러분과 더불어서 안상홍님 강탄 백팔 주년 기념 행사에 하나님과 관계된 인생이라는 주제를 가지고 하나님 말씀 함께 상고해 보도록 하겠습니다. 아버지의 그 강탄의 의미를 오늘 이 시간을 통해서 한번 다시금 되돌아보게 되는데요.
ಇಂದು ನಾನು ತಂದೆಯ ಜನ್ಮದ ಅರ್ಥವನ್ನು ಪ್ರತಿಬಿಂಬಿಸಲು ಸಾಧ್ಯವಾಯಿತು.
만약에 그리스도 안상홍께서 이 땅에 오시지 않았더라면 저와 여러분들은 하늘 죄인으로서 그저 죽을 수밖에 없는 그런 위치에 놓여 있었을 것입니다.
ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಈ ಭೂಮಿಗೆ ಬರದಿದ್ದರೆ ನಾವು ಪರಲೋಕದಿಂದ ಬಂದ ಭೀಕರ ಪಾಪಿಗಳಾಗಿ ಮರಣವನ್ನು ಮಾತ್ರ ಎದುರಿಸುತ್ತಿದ್ದೆವು.
자, 그런데 오셔서 우리 자녀들을 위해서 십자가에 피 흘려주시고 또 새 언약의 진리를 선포해 주셔서 인류의 구원의 길을 다 열어놓으셨습니다.
ಎಷ್ಟಾದರೂ ಅವರು ಬಂದು ತಮ್ಮ ಮಕ್ಕಳಿಗಾಗಿ ಶಿಲುಬೆಯ ಮೇಲೆ ತಮ್ಮ ರಕ್ತವನ್ನು ಸುರಿಸಿ ಹೊಸ ಒಡಂಬಡಿಕೆಯನ್ನು ಘೋಷಿಸಿ ಆತ್ಮರಕ್ಷಣೆಯ ಮಾರ್ಗವನ್ನು ತೆರೆದರು. ಎಷ್ಟಾದರೂ ಕತ್ತಲೆಯ ಕಾಲದಲ್ಲಿ ಶತ್ರುವಾದ ಪಿಶಾಚನು ದೇವರ ಜೀವದ ಸತ್ಯವನ್ನು ನಾಶಮಾಡಿದನು.
그러나 악한 원수 마귀는 중세 종교악의 길을 통해서 하나님의 생명의 진리를 온전히 다 짓밟게 되죠.
ಯಾರೊಬ್ಬರೂ ಸತ್ಯವನ್ನು ಪುನಃ ಸ್ಥಾಪಿಸಲು ಸಾಧ್ಯವಾಗಲಿಲ್ಲ.
짓밟혔던 그 진리를 그 누구도 찾아줄 수가 없습니다. 그가 오셔야지만 옳은 것과 그런 것을 구분할 수가 있다.
ತಂದೆ ಬಂದಾಗ ಮಾತ್ರ ನಾವು ಸರಿ ತಪ್ಪುಗಳ ವ್ಯತ್ಯಾಸವನ್ನು ಗುರುತಿಸಬಹುದು.
여러분, 만약 오시지 않았더라고 한다면 우리의 미래적인 삶은 암울한 지옥의 형벌이었을 것입니다.
ಸದಸ್ಯರೇ, ನಮ್ಮ ಪರಲೋಕ ತಂದೆ ಬರದಿದ್ದರೆ ನಮ್ಮ ಭವಿಷ್ಯವು ನರಕದಲ್ಲಿ ಕಠಿಣ ಶಿಕ್ಷೆಯನ್ನು ಹೊಂದುತ್ತಿತ್ತು.
그러나 오셔서 우리를 그 고통스러운 지옥에 가지 않도록끔 바르게 또 인도해 주시고 새 언약의 진리의 말씀에 가르침을 주셔서 영원한 천국 갈 수 있는 영광의 문을 활짝 열어주지 않았습니까?
ಎಷ್ಟಾದರೂ ತಂದೆ ಬಂದಾಗ ನಾವು ನೋವಿನ ನರಕಕ್ಕೆ ಹೋಗದಂತೆ ಅವರು ನಮಗೆ ಮಾರ್ಗದರ್ಶನ ನೀಡಿದರು ಮತ್ತು ಹೊಸ ಒಡಂಬಡಿಕೆಯ ಬೋಧನೆಗಳ ಮೂಲಕ ಪರಲೋಕದ ಮಹಿಮೆಯ ದ್ವಾರವನ್ನು ತೆರೆದರು, ಅಲ್ಲವೇ?
예. 그래서 만약 아버지께서 이 땅에 오시지 않았다면 우리와 하나님의 관계는 어떠한 관계가 되었을까?
ತಂದೆ ಈ ಭೂಮಿಗೆ ಬರದೇ ಇದ್ದಿದ್ದರೆ ದೇವರೊಂದಿಗಿನ ನಮ್ಮ ಸಂಬಂಧ ಹೇಗಿರುತ್ತಿತ್ತು? ಅದು ಮರಣ ವಿಧಿಸುವವ ಮತ್ತು ಪಾಪಿಯ ನಡುವಿನ ಸಂಬಂಧವಾಗಿರುತ್ತಿತ್ತು.
형을 집행하셔야 될 집행자, 형을 받아야 될 죄인으로서의 그 관계를 벗어날 수가 없었던 우리들이었습니다. 그러나 오셔서 새 언약의 그 진리로서 죄사함을 선포해 주시고 영원한 천국을 다시금 되찾을 수 있도록 길을 열어주셨습니다.
ಎಷ್ಟಾದರೂ ತಂದೆ ಬಂದು ಹೊಸ ಒಡಂಬಡಿಕೆಯ ಮೂಲಕ ಪಾಪಗಳ ಕ್ಷಮೆಯನ್ನು ಘೋಷಿಸಿದರು, ಪರಲೋಕಕ್ಕೆ ಹಿಂತಿರುಗಲು ದಾರಿ ತೆರೆದರು.
예, 이것만 하더라도 우리에게는 참으로 대단한 일인데 잃어버린 하늘 어머니 이 땅까지 오셨습니다만 우리 자녀들은 어머니 알아볼 수 있는 눈도 없었고 또 깨닫는 마음도 없었고
ಇದು ನಿಜಕ್ಕೂ ಅದ್ಭುತ. ಆದರೂ ಇನ್ನೂ ಅದ್ಭುತವಾದ ಸಂಗತಿಯೆಂದರೆ ನಾವು ಕಳೆದುಕೊಂಡ ನಮ್ಮ ಪರಲೋಕ ತಾಯಿ ಈ ಭೂಮಿಗೆ ಬಂದರು. ಎಷ್ಟಾದರೂ ಮಕ್ಕಳಿಗೆ ತಾಯಿಯನ್ನು ಅರಿತುಕೊಳ್ಳುವ ಕಣ್ಣುಗಳು ಅಥವಾ ಹೃದಯವಿರಲಿಲ್ಲ.
그 어떤 내용으로도 어머니 하나님을 이해할 수 없었던 무지했던 우리 자녀들에게 하늘어머니 이 땅에 오셨음을 성경의 예언의 가르침을 친히 알게 하시고 깨우쳐 주셨습니다.
ಯಾವುದೇ ಬೋಧನೆಯ ಮೂಲಕ ತಾಯಿ ದೇವರನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗದ ಮಕ್ಕಳಿಗೆ ಪರಲೋಕ ತಂದೆ ಈ ಭೂಮಿಗೆ ಬಂದು ಸತ್ಯವೇದದಲ್ಲಿರುವ ಪ್ರವಾದನೆಗಳನ್ನು ಬೋಧಿಸಿದರು.
예.
ತನ್ನ ಮಕ್ಕಳಿಗೆ ಜೀವವೃಕ್ಷದ ಹಾದಿಯನ್ನು ತಿಳಿಸಿದವರು ತಂದೆ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರಲ್ಲವೇ?
그리고 에덴에서 잃어버렸던 생명과의 그 길을 우리 자녀들에게 알려주신 분이 그리스도 안상홍님 아니십니까? 예. 그뿐만 아니라
ಅಷ್ಟೇ ಅಲ್ಲ, ಸತ್ಯವೇದದಲ್ಲಿರುವ ಎಲ್ಲಾ ರಹಸ್ಯಗಳನ್ನು ಪ್ರಕಟಪಡಿಸಿದವರು ತಂದೆ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರಲ್ಲವೇ?
이때까지 알지 못했던 성경 속에 있는 모든 감추어졌던 비밀들을 밝혀주신 이가 바로 그리스도 안상홍님 아니시겠습니까? 아버지와 아들과 성령의 이름으로 침례를 주라고 하셨는데 온 세상 교회들은 이름이 아니라 성부, 성자, 성령이라는 그 직함으로서만 모든 침례가 베풀어졌습니다.
ದೇವರು ಜನರಿಗೆ ತಂದೆಯ, ಮಗನ ಮತ್ತು ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಬೇಕೆಂದು ಆಜ್ಞಾಪಿಸಿದರು. ಆದರೆ ಲೋಕದ ಎಲ್ಲಾ ಸಭೆಗಳು ಹೆಸರುಗಳ ಬದಲಿಗೆ ತಂದೆ, ಮಗ ಮತ್ತು ಪವಿತ್ರಾತ್ಮ ಎಂಬ ಶೀರ್ಷಿಕೆಯನ್ನು ಮಾತ್ರ ಬಳಸುತ್ತವೆ.
아버지 이 땅에 오심으로
ತಂದೆಯ ಯುಗದಲ್ಲಿ ಯೆಹೋವನ ಹೆಸರಿನಲ್ಲಿ, ಮಗನ ಯುಗದಲ್ಲಿ ಯೇಸುವಿನ ಹೆಸರಿನಲ್ಲಿ ಹಾಗೂ ಪವಿತ್ರಾತ್ಮನ ಯುಗದಲ್ಲಿ ಯೇಸುವಿನ ಹೊಸ ಹೆಸರಾದ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರ ಹೆಸರಿನಲ್ಲಿ ಸಂಪೂರ್ಣ ದೀಕ್ಷಾಸ್ನಾನ ಪಡೆಯಲು ತಂದೆ ನಮಗೆ ಮಹಿಮೆಯ ಬಾಗಿಲನ್ನು ತೆರೆಯಲಿಲ್ಲವೇ?
성부시대 여호와의 이름과 성자시대 예수님의 이름과 성령시대 예수님의 새 이름인 그리스도 안상홍님의 그 이름으로 온전한 침례를 받을 수 있는 영광의 문도 활짝 열어주지 않았습니까? 이 많은 가지의 일들을 대해서 바라보게 된다면 오시지 않았더라고 한다면 절대 우리에게는 구원이라는 것이 있을 수 없었고 영원한 천국길은 요원한 길이기만 했습니다.
ನಾವು ಈ ವಿಷಯಗಳನ್ನು ತಿಳಿದುಕೊಂಡಾಗ ತಂದೆ ಬರದಿದ್ದರೆ ನಮಗೆ ಆತ್ಮರಕ್ಷಣೆ ಮತ್ತು ಪರಲೋಕ ಅಸಾಧ್ಯವಾಗುತ್ತಿತ್ತು ಎಂದು ಅರಿವಾಗುತ್ತದೆ.
그저 마태복음 칠 장에 나오는 말씀과 같이 주여 주여 우리가 주의 이름으로 선지자 노릇하였고 귀신을 쫓아내었고 많은 이적과 기사와 권능도 행치 아니하였나이까.
ಮತ್ತಾಯನು ಅಧ್ಯಾಯ ಏಳರಲ್ಲಿ ಬರೆದಿರುವಂತೆ, ಸ್ವಾಮೀ, ಸ್ವಾಮೀ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನಗೆ ಹೇಳುವರು.
예수님께서 말씀하시기를 내가 너희를 도무지 알지 못하노니 불법을 행한 자들아 내게서 다 물러가라.
ಆಗ ಯೇಸು ಅವರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ ಎಂದು ಹೇಳುವರು. ನಾವು ಅವರಲ್ಲಿ ಒಬ್ಬರಾಗಿರುತ್ತಿದ್ದೆವು.
그런 무리들 속에 우리가 있을 수밖에 없었습니다. 하나님의 뜻을 모르고 새 언약의 법도를 모르고 말일에 재앙이 일어나게 되면 도피해야 될 시온이 어디에 있는지도 우리는 알지 못했을 것입니다.
ನಮಗೆ ದೇವರ ಚಿತ್ತ ಅಥವಾ ಹೊಸ ಒಡಂಬಡಿಕೆ ತಿಳಿದಿರುತ್ತಿರಲಿಲ್ಲ. ಕೊನೆಯ ದಿನಗಳಲ್ಲಿ ವಿಪತ್ತುಗಳು ಬಂದಾಗ ಚೀಯೋನ್ ಎಲ್ಲಿದೆ ಮತ್ತು ನಾವು ಎಲ್ಲಿಗೆ ಓಡಿಹೋಗಬೇಕು ಎಂಬುದೂ ನಮಗೆ ತಿಳಿದಿರುತ್ತಿರಲಿಲ್ಲ.
지금 온 세상이 그런 상황 속에 있습니다.
ಲೋಕವು ಇನ್ನೂ ಅಂತಹ ಪರಿಸ್ಥಿತಿಯಲ್ಲಿದೆ.
그래서 아버지 안상홍님 삼십칠 년 이 땅에 오셔서 복음의 생애를 걸어가시면서 주신 그 모든 가르침의 말씀을 우리 자녀들이 이제 온 세계 만방에 나아가서 다 전파하라고 이렇게 알려주셨는데요.
ಈ ಕಾರಣದಿಂದಲೇ ತಂದೆ ಅನ್ ಸಂಗ್ ಹೊಂಗ್ ರವರು ಈ ಭೂಮಿಗೆ ಬಂದು ಮೂವತ್ತೇಳು ವರ್ಷಗಳ ಕಾಲ ಸುವಾರ್ತಾ ಮಾರ್ಗದಲ್ಲಿ ನಡೆದರು ಮತ್ತು ತಮ್ಮ ಮಕ್ಕಳಿಗೆ ತಮ್ಮ ಬೋಧನೆಗಳನ್ನು ಪ್ರಕಟಪಡಿಸಲು ಬೋಧಿಸಿದರು.
우리는 그 구원의 소식과 구원의 비밀을 먼저 전해들었고 온 세상 사람들은 아직까지 전해듣지 못하고 있는 가운데 있습니다.
ನಾವು ಆತ್ಮರಕ್ಷಣೆಯ ಸುದ್ದಿಯನ್ನು ಕೇಳಿದ್ದೇವೆ ಮತ್ತು ಆತ್ಮರಕ್ಷಣೆಯ ಅವಕಾಶವನ್ನು ಪಡೆದುಕೊಂಡಿದ್ದೇವೆ, ಆದರೆ ಜನರಿಗೆ ಇನ್ನೂ ತಿಳಿದಿಲ್ಲ.
그들에게 아버지 어머니께서는 우리 자녀들의 입술을 통해서 회개시킬 수 있는 이런 어떤 기회를 주셨기 때문에 반드시 우리가 사마리아 땅끝까지 이 복음을 빨리 또 전파해야 되겠습니다.
ತಂದೆ ಮತ್ತು ತಾಯಿ ನಮ್ಮ ತುಟಿಗಳ ಮೂಲಕ ಅವರನ್ನು ಪಶ್ಚಾತ್ತಾಪಕ್ಕೆ ಮುನ್ನಡೆಸುವ ಅವಕಾಶವನ್ನು ನೀಡಿದ್ದರಿಂದ ನಾವು ಈ ಸುವಾರ್ತೆಯನ್ನು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಬೋಧಿಸಬೇಕು.
예. 아버지 이 땅에 오심도 세상 만민들에게 알려주시고, 어머니 이 땅에 오심도 세상 만민들에게 알려주시고, 아버지께서 이 땅에 오셔서 우리 자녀들에게 일깨워 주신 새 언약의 진리의 도도 세상 모든 만민들에게 다 전해줄 수 있는 저와 여러분들이 꼭 되셔야 되겠습니다.
ತಂದೆ ಮತ್ತು ತಾಯಿ ಈ ಭೂಮಿಗೆ ಬಂದರು ಎಂಬುದನ್ನು ಲೋಕದ ಎಲ್ಲಾ ಜನರಿಗೆ ತಿಳಿಸಬೇಕು. ತಂದೆ ತನ್ನ ಮಕ್ಕಳಿಗೆ ಬೋಧಿಸಿದ ಹೊಸ ಒಡಂಬಡಿಕೆಯ ಸತ್ಯದ ಮಾರ್ಗವನ್ನು ನಾವು ಇಡೀ ಮನುಕುಲಕ್ಕೆ ತಲುಪಿಸಬೇಕು.
그래서 삼십칠 년 복음 세계의 길을 걸어가시면서 우리 자녀들에게 남겨놓으신 많은 가르침들이 있었죠.
ತಂದೆ ಮೂವತ್ತೇಳು ವರ್ಷಗಳ ಕಾಲ ಸುವಾರ್ತೆಯನ್ನು ಬೋಧಿಸುತ್ತಾ ತನ್ನ ಮಕ್ಕಳಿಗೆ ಅನೇಕ ಬೋಧನೆಗಳನ್ನು ಬಿಟ್ಟು ಹೋದರು. ತಂದೆ ಜೀವವೃಕ್ಷದ ಸತ್ಯವನ್ನು ತೆರೆದರು ಮತ್ತು ಅಂಜೂರದ ಮರದ ರಹಸ್ಯವನ್ನು ನೆರವೇರಿಸಿದರು.
생명과의 비밀도 아버지 오심으로 열리게 되고, 무화과나무의 비밀도 아버지께서 오셔서 이루어 주셨고, 새 언약에 부지러지고 파손되었던 시온도 아버지 오심으로 어떻게 되었습니까?
ತಂದೆಯ ಬರುವಿಕೆಯ ಮೂಲಕ ಹಾಳಾದ ಹೊಸ ಒಡಂಬಡಿಕೆಯ ಚೀಯೋನಿಗೆ ಏನಾಯಿತು?
다시금 재건이 되고 복구가 되지 않았습니까?
ಅದನ್ನು ತಿರುಗಿ ಕಟ್ಟಲಾಗಿದೆ ಅಲ್ಲವೇ?
이런 기쁜 소식을 세상 모든 만민들도 알고서 그리스도 안상홍을 영접해야 되겠고, 하늘 새 예루살렘 하늘 어머니를 영접해서 성령과 시온에게 모든 이가 만민들이 다 나아오고 돌아올 수 있는 그런 영광의 그 문이 더 활짝 열렸으면 좋겠습니다.
ಎಲ್ಲಾ ಜನರು ಈ ಶುಭ ಸುದ್ದಿಯನ್ನು ತಿಳಿದುಕೊಳ್ಳಬೇಕು. ಹಾಗಾಗಿ ಅವರು ಸಹ ಪರಲೋಕ ತಂದೆ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಮತ್ತು ಹೊಸ ಯೆರೂಸಲೇಮ್ ಪರಲೋಕ ತಾಯಿಯನ್ನು ಸ್ವೀಕರಿಸಬಹುದು ಮತ್ತು ಎಲ್ಲಾ ಜನರು ಆತ್ಮನು ಮದಲಗಿತ್ತಿಯ ಬಳಿಗೆ ಬರಲು ಮಹಿಮೆಯ ಬಾಗಿಲು ವಿಶಾಲವಾಗಿ ತೆರೆಯಲ್ಪಡುತ್ತದೆ.
예.
ಈ ಹೊಸ ವರ್ಷದಲ್ಲಿ ಸತ್ಯವನ್ನು ಇನ್ನೂ ಕೇಳದ ಎಲ್ಲಾ ದೇಶಗಳಿಗೆ ಮತ್ತು ಎಲ್ಲಾ ನಗರಗಳಿಗೆ ಸುವಾರ್ತೆಯನ್ನು ಬೋಧಿಸಬೇಕು.
새해에는 아직까지 이 진리의 소식을 전해 듣지 못한 그런 국가나 그런 지방, 또 도시, 마을 여기까지도 복음이 전파되어서 세계 어느 곳이라도 그리스도 안상홍 하면 아, 나도 들어본 적 있어.
ನೀವು ಲೋಕದ ಕಡೆ ಎಲ್ಲೇ ಹೋದರೂ ನಾವು ಕ್ರಿಸ್ತ ಅನ್ ಸಂಗ್ ಹೊಂಗ್ ಎಂದು ಹೇಳಿದಾಗ ಅವರು ಆಂ, ನಾನು ಈ ಸತ್ಯವನ್ನು ಕೇಳಿದ್ದೇನೆ ಎಂದು ಪ್ರತಿಕ್ರಿಯಿಸಬಹುದು ಮತ್ತು ರಕ್ಷಿಸಲ್ಪಡಲು ನೀವು ತಾಯಿಯನ್ನು ನಂಬಬೇಕು ಎಂದು ಹೇಳಿದಾಗ ಅವರು ಓಂ, ನಾನು ಇದರ ಬಗ್ಗೆ ಕೇಳಿದ್ದೇನೆ ಎಂದು ಪ್ರತಿಕ್ರಿಯಿಸಬಹುದು.
새 예루살렘 하늘어머니 믿어야 구원받아. 아, 나도 들어본 적 있어. 이런 정도의 어떤 역사가 전 세계 곳곳에서 일어나서 정말 우리가 막연히 희망만 품고 또 소망만 갖는 것보다도 그 소망을 이루기 위해서 노력하고 실천하는 이천이십육 년이 꼭 되셔야 되겠습니다.
ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಾವು ನಮ್ಮ ನಿರೀಕ್ಷೆಗಳನ್ನು ಕೇವಲ ಅಸ್ಪಷ್ಟವಾಗಿ ಹಿಡಿದಿಟ್ಟುಕೊಳ್ಳುವ ಬದಲು ಅವುಗಳನ್ನು ನನಸಾಗಿಸಬೇಕು.
예, 아버지께서 이 땅에 오신 그 이유가 인류를 구원시키기 위해 아니겠습니까?
ಮನುಕುಲವನ್ನು ರಕ್ಷಿಸಲು ತಂದೆ ಈ ಭೂಮಿಗೆ ಬಂದಿದ್ದಾರಲ್ಲವೇ?
그렇다면 그 구원의 그 일에 우리 시온의 자녀들도 힘을 보태야 되겠습니다.
ಹಾಗಾದರೆ ಚೀಯೋನಿನ ಮಕ್ಕಳು ಆತನ ರಕ್ಷಣೆಯ ಕೆಲಸದಲ್ಲಿ ಭಾಗವಹಿಸಬೇಕು.
자녀이기 때문에 우리 죄를 사해 주시고 자녀의 권세를 다시 회복시켜 주시고 천국의 왕 같은 제사장의 직분을 얻게 하신 이런 일을 위해서 그리스도 안상홍께서 이 땅에 오시지 않았습니까?
ನಾವು ಆತನ ಮಕ್ಕಳಾಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿ, ನಮ್ಮ ಅಧಿಕಾರವನ್ನು ಪುನಃಸ್ಥಾಪಿಸಿ, ನಮ್ಮನ್ನು ಪರಲೋಕದಲ್ಲಿ ರಾಜವಂಶಸ್ಥದ ಯಾಜಕರನ್ನಾಗಿ ಮಾಡಿದ್ದಾರೆ. ಈ ಕಾರಣದಿಂದಲೇ ತಂದೆ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಈ ಭೂಮಿಗೆ ಬಂದರಲ್ಲವೇ?
오신 이날은 우리 모든 시온의 가족들뿐만 아니고 전 세계 모든 거민들에게 정말 참 기쁜 일입니다.
ಇಂದು ನಮ್ಮ ಎಲ್ಲಾ ಚಿಯೋನ್ ಕುಟುಂಬ ಸದಸ್ಯರಿಗೆ ಮತ್ತು ಲೋಕದ ಎಲ್ಲಾ ಜನರಿಗೆ ಬಹಳ ಸಂತೋಷದಾಯಕ ಘಟನೆಯಾಗಿದೆ.
예.
ಇದು ಸಂತೋಷ ಮತ್ತು ಆಶೀರ್ವಾದದ ಘಟನೆಯಾಗಿದೆ.
너무나도 참 행복한 일, 축복받는 이와 같은 일이 되겠습니다. 그러나 아버지 당신 이 땅에 희생하시고 고통당하시고 또 삼십칠 년 복음의 생에 참으로 험한 노동에서부터 우리 자녀들 살리시기까지 또 하나하나 알지 못하던 인류 인생들에게 깨우침을 주시고 가르침을 주시기 위해서 걸어가셨던 모든 그 길들은 모든 그 순간이 고통의 순간이었습니다.
ಎಷ್ಟಾದರೂ ತಂದೆ ಈ ಭೂಮಿಯ ಮೇಲೆ ತನ್ನನ್ನೇ ತ್ಯಾಗ ಮಾಡಿದರು. ಮೂವತ್ತೇಳು ವರ್ಷಗಳ ಕಾಲ ಅವರು ಸುವಾರ್ತೆಯನ್ನು ಬೋಧಿಸಿದರು. ಕಠಿಣ ಪರಿಶ್ರಮದಿಂದ ಹಿಡಿದು ಅವರ ಮಕ್ಕಳನ್ನು ರಕ್ಷಿಸುವ ಕೆಲಸದವರೆಗೆ ಎಲ್ಲವೂ ಯಾತನೆಯಿಂದ ಕೂಡಿತ್ತು. ಆದರೂ ತಂದೆ ಮನುಕುಲಕ್ಕೆ ಕಲಿಸಲು ಹಂತ ಹಂತವಾಗಿ ಯಾತನೆಯ ಹಾದಿಯಲ್ಲಿ ನಡೆದರು.
우리 자녀들도 그 귀한 길을 들어서 열심히 또 전도하고 아버지 어머니께서 우리 자녀들을 아끼시고 사랑하신 것처럼 형제 자매들 서로 위해 줄 줄 아는, 함께 할 줄 아는 그런 시온으로 갖고 가야 되겠습니다.
ನಾವು ಆತನ ಮಕ್ಕಳಾಗಿ ಆ ಮಾರ್ಗವನ್ನು ಅನುಸರಿಸಿ ಶ್ರದ್ಧೆಯಿಂದ ಬೋಧಿಸಬೇಕು. ತಂದೆ ಮತ್ತು ತಾಯಿ ನಮ್ಮನ್ನು ಪ್ರೀತಿಸಿದಂತೆ ಸಹೋದರ ಸಹೋದರಿಯರು ಒಬ್ಬರನ್ನೊಬ್ಬರು ಪ್ರೀತಿಸುವ ಹಾಗೂ ಕಾಳಜಿ ವಹಿಸುವ ಚೀಯೋನನ್ನು ನಾವು ಕಟ್ಟಬೇಕು.
예. 여러분들도 가정이 있고 또 가족들이 다 있는 것으로 알고 있습니다.
ನಿಮಗೆಲ್ಲರಿಗೂ ಕುಟುಂಬಗಳಿವೆ ಎಂದು ನನಗೆ ತಿಳಿದಿದೆ. ಇದರ ಅರ್ಥವೇನು?
이 가정이 있다라고 하는 것은 가정의 어떤 가장으로서 아버지의 그 입장을 한번 생각해 보게 된다면 아버지는 자녀들이 매일같이 반목하는 걸 좋아하겠습니까?
ಕುಟುಂಬದ ಮುಖ್ಯಸ್ಥನಾಗಿ ತಂದೆಯ ದೃಷ್ಟಿಕೋನವನ್ನು ಪರಿಗಣಿಸೋಣ. ಒಬ್ಬ ತಂದೆ ತನ್ನ ಮಕ್ಕಳು ಪ್ರತಿದಿನ ಜಗಳವಾಡುವುದನ್ನು ಬಯಸುತ್ತಾರೆ ಎಂದು ನೀವು ಭಾವಿಸುತ್ತೀರಾ? ಅಣ್ಣ ತಮ್ಮನನ್ನು ನಿಂದಿಸಿ, ಅಕ್ಕ ತಂಗಿಯನ್ನು ನಿಂದಿಸಿ, ಪ್ರತಿದಿನ ಜಗಳವಾಡಿ ಪಕ್ಷಗಳನ್ನು ಆರಿಸಿಕೊಂಡರೆ
매일같이 형제가 형제를 헐뜯고 자매가 자매를 헐뜯고 서로 싸우고 서로 편가름을 하고 좋아하시겠습니까?
ಯಾವ ತಂದೆಯಾದರೂ ಅದನ್ನು ಇಷ್ಟಪಡುತ್ತಾರೆಯೇ?
가정을 가진 아버지라고 한다면 자녀가 여럿이라고 볼 때 그런 모습을 본다면 굉장히 아버지로서 고통스러울 것입니다.
ನೀವು ಈ ರೀತಿ ವರ್ತಿಸುವ ಅನೇಕ ಮಕ್ಕಳ ತಂದೆಯಾಗಿದ್ದರೆ ಅದು ನಿಮಗೆ ಅತ್ಯಂತ ನೋವಿನಿಂದ ಕೂಡಿರಬೇಕು.
우리가 그런 내용을 안다면 아버지의 그 마음을 헤아릴 줄 아는 우리가 되어야 되겠습니다.
ನಾವು ಇದನ್ನು ಅರ್ಥಮಾಡಿಕೊಂಡರೆ ತಂದೆಯ ಹೃದಯವನ್ನು ತಿಳಿದುಕೊಳ್ಳಬೇಕು.
우리가 육체로는 다른 가문에서 서로 다른 지역, 서로 다른 어떤 방언과 서로 다른 모습을 가지고 이 땅에 태어났습니다.
ದೈಹಿಕವಾಗಿ ನಾವು ಬೇರೆ ಬೇರೆ ಕುಟುಂಬಗಳಲ್ಲಿ, ಬೇರೆ ಬೇರೆ ಪ್ರದೇಶಗಳಿಂದ, ಬೇರೆ ಬೇರೆ ಉಪಭಾಷೆಗಳೊಂದಿಗೆ ಮತ್ತು ಬೇರೆ ಬೇರೆ ನೋಟಗಳೊಂದಿಗೆ ಜನಿಸಿದ್ದೇವೆ.
그러나 영적으로 바라보면 우리 모두가 형제들, 자매들 아닙니까?
ಎಷ್ಟಾದರೂ ಆತ್ಮಿಕ ದೃಷ್ಟಿಕೋನದಿಂದ ನಾವೆಲ್ಲರೂ ಸಹೋದರ ಸಹೋದರಿಯರಲ್ಲವೇ?
그러나 형제로 느껴집니까?
ನಾವು ಸಹೋದರ ಸಹೋದರಿಯರು ಎಂದು ಅನಿಸುತ್ತದೆಯೇ?
자매로 느껴집니까? 형제로 느껴지고 자매로 느껴진다면 절대 서로 다투거나 반목되어서는 안 되겠습니다.
ನಾವು ಸಹೋದರ ಸಹೋದರಿಯರು ಎಂದು ಭಾವಿಸಿದರೆ ಎಂದಿಗೂ ಜಗಳವಾಡಬಾರದು ಅಥವಾ ಪರಸ್ಪರ ಭಿನ್ನಾಭಿಪ್ರಾಯ ಹೊಂದಬಾರದು.
서로 누가 누구를 헐뜯어서는 안 되겠습니다.
ನಾವು ಒಬ್ಬರನ್ನೊಬ್ಬರು ನಿಂದಿಸಬಾರದು. ದೇವರು ಯೋಹಾನನು ಅಧ್ಯಾಯ ಹದಿಮೂರರಲ್ಲಿ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬ ಆಜ್ಞೆಯನ್ನು ನಮಗೆ ನೀಡಿದ್ದಾರಲ್ಲವೇ?
하나님께서 요한복음 십삼 장에 서로 사랑하라는 계명을 주지 않았습니까? 아버지 어머니께서 늘 우리 자녀들에게 강조해 주신 내용들입니다.
ಇದನ್ನೇ ತಂದೆ ತಾಯಿ ಯಾವಾಗಲೂ ತಮ್ಮ ಮಕ್ಕಳಿಗೆ ಒತ್ತಿ ಹೇಳುತ್ತಿದ್ದರು.
그 사랑이 어느 정도의 사랑을 말씀하셨느냐 하면 사랑의 그 강도나 사랑의 그 정도를 내가 너희를 사랑한 것 같이 일하고 있습니다.
ಯೇಸು ಅದರ ಆಳ ಮತ್ತು ತೀವ್ರತೆಯನ್ನು ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂದು ಹೇಳುವ ಮೂಲಕ ವಿವರಿಸಿದರು.
하나님은 우리를 어떻게 사랑했습니까?
ದೇವರು ನಮ್ಮನ್ನು ಹೇಗೆ ಪ್ರೀತಿಸಿದರು? ದೇವರು ತನ್ನ ಪ್ರಾಣವನ್ನೇ ಅರ್ಪಿಸುವಷ್ಟು ನಮ್ಮನ್ನು ಬಹಳ ಪ್ರೀತಿಸಿದರು ಎಂದು ಸತ್ಯವೇದದಲ್ಲಿ ದಾಖಲಾಗಿಲ್ಲವೇ?
목숨을 버리실 정도로 아끼시고 사랑했다라고 성경에 기록되어 있지 않습니까? 그 정도로 형제와 자매들을 위해서 그렇게 너희도 마음을 쓰라고 했습니다.
ನಾವು ನಮ್ಮ ಸಹೋದರ ಸಹೋದರಿಯರನ್ನು ಆ ಹಂತದವರೆಗೂ ಪ್ರೀತಿಸಬೇಕು. ಇದು ಸುಲಭವಲ್ಲ, ಅಲ್ಲವೇ?
쉽지가 않죠. 우리가 하나님을 배반하고 죄를 짓고 이 지상까지 쫓겨 내려온 범죄한 영혼들인데 말이죠.
ಎಷ್ಟಾದರೂ ನಾವು ದೇವರಿಗೆ ದ್ರೋಹ ಬಗೆದು ಈ ಭೂಮಿಗೆ ದೊಬ್ಬಲ್ಪಟ್ಟ ಪಾಪಿಗಳು.
사망의 갈 수밖에 없었던 우리 존재들이 우리를 다시 살리시려 이 땅까지 오셔서 십자가에 우리 대신해서 피 흘려 돌아가시고 새 언약의 진리를 또 완성시켜 주시고 또 사단 마귀들에게 방해를 받아서 천육백 년 동안의 세월 속에서 새 언약의 진리는 이 땅에서 없어져 버렸습니다.
ನಾವು ಮರಣ ಹೊಂದಲು ಗುರಿಯಾಗಿದ್ದೆವು, ಆದರೆ ನಮ್ಮನ್ನು ರಕ್ಷಿಸಲು ದೇವರು ಭೂಮಿಗೆ ಬಂದರು, ಶಿಲುಬೆಯ ಮೇಲೆ ತನ್ನ ರಕ್ತವನ್ನು ಸುರಿಸಿ ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಿದರು. ಎಷ್ಟಾದರೂ ಸೈತಾನನಿಂದ ತಡೆಯಲ್ಪಟ್ಟು ಹೊಸ ಒಡಂಬಡಿಕೆಯು ಸುಮಾರು ಒಂದು ಸಾವಿರದ ಆರುನೂರು ವರ್ಷಗಳ ಕಾಲ ಕಣ್ಮರೆಯಾಯಿತು.
천국 돌아갈 수 있는 길들이 전부 막혀버렸습니다.
ಪರಲೋಕಕ್ಕೆ ಹಿಂತಿರುಗುವ ಎಲ್ಲಾ ಮಾರ್ಗಗಳು ಮುಚ್ಚಿಹೋಗಿದ್ದವು.
이러니 또다시 그 길을 열어주기 위해서 이 땅까지 오셨습니다.
ಈ ಕಾರಣದಿಂದಲೇ ದೇವರು ದಾರಿ ತೆರೆಯಲು ಮತ್ತೆ ಈ ಭೂಮಿಗೆ ಬಂದರು.
저는 이제 늘 아버지 어머니의 희생과 사랑에 대한 생각을 해볼 때 참 나 같으면 과연
ತಂದೆ ಮತ್ತು ತಾಯಿಯ ಪ್ರೀತಿ ಹಾಗೂ ತ್ಯಾಗದ ಬಗ್ಗೆ ನಾನು ಯೋಚಿಸಿದಾಗಲೆಲ್ಲ ನನ್ನ ಪಕ್ಕೆಯನ್ನು ಈಟಿಯಿಂದ ಚುಚ್ಚಿದ, ನನ್ನನ್ನು ನಿಂದಿಸಿ ಅಡ್ಡಿಮಾಡುವ ಲೋಕಕ್ಕೆ ನಾನು ಮತ್ತೆ ಹೋಗಲು ಬಯಸುತ್ತೇನೆಯೇ ಎಂದು ನನಗೆ ಆಶ್ಚರ್ಯವಾಗುತ್ತದೆ.
창으로 옆구리를 찌르고 비방만 하고 비방만 하고 환영하지도 않는 그런 세계에 또다시 가고 싶겠는가 하는 생각을 해볼 때 도저히 그건 꿈을 꿀 수가 없습니다.
ಅದು ಊಹಿಸಲು ಸಾಧ್ಯವಿಲ್ಲ.
여러분들이 만일 해외 여행을 갔는데 어떤 여행 간 그 나라에서 여러분을 붙들어 매고 십자가에 매달아서 조롱하고 핍박하고 창으로 옆구리를 찌르고 그렇게 해서 죽기까지 하고 거기에 그 나라에 체류하는 동안에 온갖 모멸과 모욕과 괴로움과 고통을 준 그런 곳이라면 여러분들은 그 나라에 한 번 더 가고 싶은 생각이 날 수 있겠습니까?
ನೀವು ವಿದೇಶ ಪ್ರವಾಸದಲ್ಲಿದ್ದಿರಿ ಮತ್ತು ಅಲ್ಲಿ ನಿಮ್ಮನ್ನು ಶಿಲುಬೆಗೆ ನೇತುಹಾಕಿ ಅಪಹಾಸ್ಯ ಮಾಡಿ ನಿಮ್ಮ ಪಕ್ಕೆಯನ್ನು ಈಟಿಯಿಂದ ಚುಚ್ಚಲಾಯಿತು. ನೀವು ಸತ್ತು ಕೂಡ ಹೋಗಿದ್ದೀರಿ ಎಂದು ಅಂದುಕೊಳ್ಳೋಣ. ನೀವು ಆ ದೇಶದಲ್ಲಿದ್ದಾಗ ಜನರು ನಿಮ್ಮನ್ನು ಅವಮಾನಿಸಿ ಹಿಂಸಿಸಿದ್ದರೆ ಮತ್ತೆ ಆ ದೇಶವನ್ನು ನೋಡಲು ಬಯಸುತ್ತೀರಾ?
근데 아버지께서는 우리 자녀들을 저대로 두어버리게 된다면 다 죽을 것이 자명한 어떤 이치이기 때문에 또다시 이 땅에 오셨습니다.
ಎಷ್ಟಾದರೂ ತಂದೆ ತನ್ನ ಮಕ್ಕಳನ್ನು ಒಂಟಿಯಾಗಿ ಬಿಟ್ಟರೆ ಅವರೆಲ್ಲರೂ ಸಾಯುವ ಕಾರಣ ಮತ್ತೆ ಈ ಭೂಮಿಗೆ ಬಂದರು.
비록 당신의 입장으로 보면 가고 싶은 마음이 없는 곳입니다만 자녀들을 살리시기 위해서 두 번째 이 땅에 나타나셨습니다.
ತಂದೆಯ ದೃಷ್ಟಿಕೋನದಿಂದ ಈ ಭೂಮಿಯು ಹೋಗಲು ಬಯಸುವ ಸ್ಥಳವಲ್ಲದಿದ್ದರೂ ತನ್ನ ಮಕ್ಕಳನ್ನು ರಕ್ಷಿಸಲು ಎರಡನೆಯ ಸಾರಿ ಕಾಣಿಸಿಕೊಂಡರು.
우리가 히브리서 구 장 이십칠 절 이십팔 절에 두 번째 이 땅에 오시리라 하는 그 내용의 말씀을 볼 때에 과연 오고 싶어서 오신 두 번째였을까?
ನಾವು ಇಬ್ರಿಯರಿಗೆ ಅಧ್ಯಾಯ ಒಂಬತ್ತು ವಚನ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನ್ನು ಓದುವಾಗ ಆ ಎರಡನೆಯ ಬರುವಿಕೆಯು ಆತನು ಬರಲು ಬಯಸಿದ ಕಾರಣಕ್ಕೋ ಅಥವಾ ಅದಕ್ಕಿಂತ ಹೆಚ್ಚಿನದ್ದಕ್ಕೋ ಎಂದು ನಾವು ಯೋಚಿಸಬೇಕು.
아니면 다른 그 무엇을 위해서 두 번째 오셨을까? 이걸 생각해 볼 참으로 아버지의 그 사랑은 적은 것이 아니었구나.
ನಾವು ಇದರ ಬಗ್ಗೆ ಯೋಚಿಸಿದಾಗ ತಂದೆಯ ಪ್ರೀತಿ ಎಂದಿಗೂ ಅಲ್ಪವಾಗಿರಲಿಲ್ಲ ಎಂದು ನಮಗೆ ಅರಿವಾಗುತ್ತದೆ.
그렇다면 우리도 형제 자매들을 위해서 앞으로 또 진리 가운데 들어와서 세상의 모든 죄와 허물들이 전부 벗어져야 될 식구들이 너무나도 많은데 그런 자녀들을 위해서 나도 아버지같이 과연 그리 할 수 있을까?
ಹಾಗಾದರೆ ನಾವು ನಮ್ಮನ್ನೇ ನಮ್ಮ ಸಹೋದರ ಸಹೋದರಿಯರಿಗಾಗಿ ಮತ್ತು ಸತ್ಯಕ್ಕೆ ಬರುವ ಎಲ್ಲಾ ಪಾಪಗಳನ್ನು ತೆಗೆದುಹಾಕಬೇಕಾದ ಅನೇಕ ಸದಸ್ಯರಿಗಾಗಿ ತಂದೆ ತನ್ನ ಮಕ್ಕಳಿಗಾಗಿ ಮಾಡಿದಂತೆಯೇ ನಾನು ಸಹ ಮಾಡಬಹುದೇ? ನಾನು ಆ ತಾಳ್ಮೆಯಿಂದ ಕೆಲಸ ಮಾಡಬಹುದೇ ಎಂದು ಕೇಳಿಕೊಳ್ಳಬೇಕು.
그만한 어떤 인내심으로 일할 수 있을까? 여러분, 우리가 형제 자매에 대한 이런 어떤 사랑의 마음도 아버지를 닮고 아버지 그 귀한 길을 따라갈 수 있는 우리 시온의 모든 형제들과 자매들이 다 되셔야 되겠습니다.
ಸದಸ್ಯರೇ, ನಮ್ಮ ಸಹೋದರ ಸಹೋದರಿಯರಿಗೆ ತೋರಿಸುವ ಪ್ರೀತಿಯಲ್ಲಿ ನಮ್ಮ ತಂದೆಯನ್ನು ಹೋಲೋಣ. ಚೀಯೋನಿನಲ್ಲಿರುವ ಎಲ್ಲಾ ಸಹೋದರ ಸಹೋದರಿಯರು ತಂದೆಯ ಹೆಜ್ಜೆಗಳನ್ನು ಅನುಸರಿಸಬೇಕು.
예. 우리가 아직까지 덜 익었고 덜 여물었는데 열매로 말한다면 열매가 다 익어야만 비로소 딸 수 있는 그 순간이 오는데 말이에요.
ನಾವು ಇನ್ನೂ ಅಪಕ್ವ ಮತ್ತು ಅಪ್ರಬುದ್ಧರಾಗಿದ್ದೇವೆ. ಹಣ್ಣುಗಳ ವಿಷಯದಲ್ಲಿ ಹಣ್ಣುಗಳು ಸಂಪೂರ್ಣವಾಗಿ ಪಕ್ವಗೊಂಡಾಗ ಅವುಗಳನ್ನು ಕೊಯ್ಲು ಮಾಡಬಹುದು.
우리가 아직까지 완성되지 못한 이런 입장에 있는데 어찌 영원한 천국을 염원할 수 있겠습니까?
ನಾವು ಇನ್ನೂ ಪರಿಪೂರ್ಣರಾಗದಿರುವಾಗ ಪರಲೋಕವನ್ನು ಹೇಗೆ ಹಂಬಲಿಸಬಹುದು?
오늘 아버지 강탄 백팔 주년 기념 행사를 통해서 다시 한번 모든 시온의 자녀들이 저 형제와 자매들을 그저 나와 다른 어떤 입장에 있는 사람들이라고 이렇게만 생각할 것이 아니고 정말 하늘의 내 가족이 내 형제, 내 자매였구나는 사실을 서로 또 이해하면서 아버지의 마음으로 또 어머니의 마음으로 형제 자매들을 그런 어떤 입장에서 서로 또 돌볼 수 있고 보살필 줄 아는 우리가 되어야 되겠습니다.
ತಂದೆಯ ಪವಿತ್ರ ಜನ್ಮವನ್ನು ಸ್ಮರಿಸುವ ಇಂದಿನ ಕಾರ್ಯಕ್ರಮದ ಮೂಲಕ ಚೀಯೋನಿನ ಮಕ್ಕಳು ನಮ್ಮ ಸಹೋದರ ಸಹೋದರಿಯರನ್ನು ನಮ್ಮಿಂದ ಭಿನ್ನವಾದ ಸ್ಥಾನದಲ್ಲಿ ನಿಂತಿರುವ ಸಾಮಾನ್ಯ ಜನರು ಎಂದು ಭಾವಿಸಬಾರದು. ಅವರು ನಮ್ಮ ಪರಲೋಕ ಕುಟುಂಬದ ಸದಸ್ಯರು, ನಮ್ಮ ನಿಜವಾದ ಸಹೋದರ ಸಹೋದರಿಯರು ಎಂದು ಅರ್ಥಮಾಡಿಕೊಂಡು ನಾವು ಅವರನ್ನು ತಂದೆ ಮತ್ತು ತಾಯಿಯ ಹೃದಯದಿಂದ ನೋಡಿಕೊಳ್ಳಬೇಕು.
예. 오늘 저도 그렇습니다만 여러분들도 다 아버지 마음 기쁘시게 해드리고 싶죠?
ಇಂದು ತಂದೆಯ ಮನಸ್ಸನ್ನು ಸಂತೋಷಪಡಿಸಲು ನೀವು ಬಯಸುತ್ತೀರಲ್ಲವೇ? ನನಗೂ ಹಾಗೇ ಅನಿಸುತ್ತದೆ.
예. 그렇다면 앞으로 우리가 이 땅에 수많은 인류 인생들에게 이 생명의 복된 소식을 다 전합시다.
ಇಂದಿನಿಂದ ನಾವು ಮನುಕುಲಕ್ಕೆ ಜೀವದ ಶುಭ ಸುದ್ದಿಯನ್ನು ಬೋಧಿಸೋಣ.
생명물을 먹을 수 있는 길을 아버지께서 알려주신 대로 세상 모든 사람들에게 다 알려주시고 전하시고 세계를 살릴 하늘 어머니 이 땅에 오셨음을 전 세계 모든 사람들에게 또 다 알려주시고 하나님과 우리의 끊어졌던 그 관계를 이어주는 새 언약의 진리의 도를 저들에게도 또 다 알려서 속히 이 지상의 복음을 완성시키고 아버지 오심을 간절히 또 기다릴 수 있는 그 순간이 하루빨리 도래되기를 간절히 또 바라봅니다.
ತಂದೆ ನಮಗೆ ಜೀವವೃಕ್ಷಕ್ಕೆ ದಾರಿ ತೋರಿಸಿದಂತೆ ನಾವು ಅದನ್ನು ಎಲ್ಲರಿಗೂ ಬೋಧಿಸೋಣ. ಪರಲೋಕ ತಾಯಿ ಹೊಸ ಯೆರೂಸಲೇಮ್ ಬಂದಿದ್ದಾರೆಂದು ಎಲ್ಲರಿಗೂ ತಿಳಿಸೋಣ. ದೇವರ ಮತ್ತು ನಮ್ಮ ನಡುವಿನ ಕಡಿದುಹೋದ ಸಂಬಂಧವನ್ನು ಪುನಃಸ್ಥಾಪಿಸುವ ಹೊಸ ಒಡಂಬಡಿಕೆಯ ಸತ್ಯವನ್ನು ಅವರಿಗೆ ಬೋಧಿಸೋಣ. ಹಾಗಾಗಿ ನಾವು ಸುವಾರ್ತಾ ಕಾರ್ಯವನ್ನು ಬೇಗನೆ ಪೂರ್ಣಗೊಳಿಸಿ ತಂದೆಯ ಬರುವಿಕೆಗಾಗಿ ಕಾಯಬಹುದು. ಈ ಕ್ಷಣ ಬೇಗನೆ ಬರಲಿ ಎಂದು ನಾನು ನಿರೀಕ್ಷಿಸುತ್ತೇನೆ.
예. 만약에 여러분들 가운데서 형제 자매들을 미워하는 마음이 있거나 또 서로 불편한 그런 어떤 관계에 있는 식구들이 있다면 오늘 이 순간 아버지 마음으로 그걸 다 버리시길 바랍니다.
ನೀವು ನಿಮ್ಮ ಸಹೋದರ ಸಹೋದರಿಯರ ಬಗ್ಗೆ ದ್ವೇಷವನ್ನು ಹೊಂದಿದ್ದರೆ ಅಥವಾ ನೀವು ಪರಸ್ಪರ ಅಹಿತಕರ ಸಂಬಂಧವನ್ನು ಹೊಂದಿದ್ದರೆ, ದಯವಿಟ್ಟು ತಂದೆಯ ಮನಸ್ಸಿನಿಂದ ಇವುಗಳನ್ನು ಬಿಟ್ಟುಬಿಡಿ.
예. 아버지 어머니께서 우리 자녀들을 위해서 죽기까지 사랑하신 내가 너희를 사랑한 것 같이 너희도 그런 정도로서 서로 아끼고 사랑할 줄 아는 관계가 되라고 했습니다.
ತಂದೆ ಮತ್ತು ತಾಯಿ ಮರಣದ ಹಂತದವರೆಗೂ ನಮ್ಮನ್ನು ಪ್ರೀತಿಸುತ್ತಾರೆ ಮತ್ತು ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂದು ಹೇಳಿದರು.
예. 아버지 어머니께서는 바로 이런 사랑의 관계를 더 중요시 여기고 계시니까 더욱더 연합하고 화합하면서 서로 또 배려할 줄 알고 또 양보할 줄 알고 서로 위할 줄 아는 그런 우리의 관계가 되어야 되겠습니다.
ತಂದೆ ಮತ್ತು ತಾಯಿ ಈ ಪ್ರೀತಿಯ ಸಂಬಂಧವನ್ನು ಬಹಳವಾಗಿ ಗೌರವಿಸುವುದರಿಂದ ನಾವು ಹೆಚ್ಚು ಐಕ್ಯತೆಯಿಂದ, ಸಾಮರಸ್ಯದಿಂದ, ಪರಸ್ಪರ ಕಾಳಜಿ ವಹಿಸುತ್ತಾ, ಬಿಟ್ಟುಕೊಡುತ್ತಾ ಇರಬೇಕು.
이 아버지께서 알려주신 그 사랑의 도 가운데서 제일 가장 기억날 만한 어떤 그 부분이 있다라고 이 사랑이, 사랑이라고 하는 것을 좀 쉽게 표현하면
ಪ್ರೀತಿಯ ಮಾರ್ಗದ ಬಗ್ಗೆ ತಂದೆಯ ಬೋಧನೆಗಳಲ್ಲಿ ಅತ್ಯಂತ ಸ್ಮರಣೀಯ ಭಾಗ ಯಾವುದು? ಸರಳವಾಗಿ ಹೇಳುವುದಾದರೆ, ನಮಗೆ ಸಂತೋಷವನ್ನು ತರುವುದನ್ನು ಮಾತ್ರ ಅನುಸರಿಸಿದರೆ ಪ್ರೀತಿ ಎಂದಿಗೂ ಪೂರ್ಣಗೊಳ್ಳುವುದಿಲ್ಲ.
나를 중심으로 해서 내가 기쁜 일만 찾아다니는 사람은 절대 사랑이라는 것에 그 완성한 도에 이를 수가 없습니다. 나도 기쁘지만 남도 과연 기쁠까?
ಆದ್ದರಿಂದ ನಾವು, ನಾನು ಸಂತೋಷವಾಗಿದ್ದೇನೆ, ಆದರೆ ಇತರರು ಸಹ ಸಂತೋಷವಾಗಿದ್ದಾರೆಯೇ ಎಂದು ಕೇಳಿಕೊಳ್ಳಬೇಕು.
이걸 돌아볼 줄 아는 우리가 되어야 되겠습니다. 예. 주위에 있는 상대를 더 위해 줄 줄 아는, 나보다 남을 더 낫게 여길 줄 아는 그런 우리의 어떤 그 입장이 될 때 형제 자매들 간에 오해가 없어지고 또 서로의 어떤 그 불신과 불만이 없어지고 서로 연합과 화합과 사랑을 또 완성시켜 갈 수 있지 않겠습니까?
ನಮ್ಮ ಸುತ್ತಮುತ್ತಲಿನವರ ಬಗ್ಗೆ ನಾವು ಕಾಳಜಿ ವಹಿಸಿದಾಗ ಮತ್ತು ಇತರರನ್ನು ನಮಗಿಂತ ಉತ್ತಮವಾಗಿ ಪರಿಗಣಿಸಿದಾಗ ಸಹೋದರ ಸಹೋದರಿಯರ ನಡುವೆ ಯಾವುದೇ ತಪ್ಪು ತಿಳುವಳಿಕೆ ಇರುವುದಿಲ್ಲ ಮತ್ತು ಪರಸ್ಪರ ಅಪನಂಬಿಕೆ ಅಥವಾ ಅತೃಪ್ತಿ ಇರುವುದಿಲ್ಲ. ನಾವು ಐಕ್ಯತೆ ಮತ್ತು ಪ್ರೀತಿಯನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ.
예.
ತಂದೆ ಪರಲೋಕದ ಮಹಿಮೆಯನ್ನು ತ್ಯಜಿಸಿ ಶರೀರದಲ್ಲಿ ಈ ಭೂಮಿಗೆ ಬಂದರು.
아버지께서 그 하늘의 영광도 마다하시고 환영받지 못할 이 땅까지 육체의 장막 쓰시고 오셨습니다. 원치 않는 그런 길이었지만 그러나 내버려 놓으면 죽게 될 우리 자녀들 생각을 먼저 하셨기 때문에 이 땅까지 두 번째 오신 거 아니겠습니까?
ಅದು ತಂದೆಗೆ ಬೇಡವಾದ ಮಾರ್ಗವಾಗಿತ್ತು. ಆದರೆ ತಮ್ಮ ಮಕ್ಕಳನ್ನು ಒಂಟಿಯಾಗಿ ಬಿಟ್ಟರೆ ಸಾಯುವರು ಎಂದು ತಂದೆ ಯೋಚಿಸಿದ್ದರಿಂದ ಎರಡನೆಯ ಸಾರಿ ಈ ಭೂಮಿಗೆ ಬಂದರು ಅಲ್ಲವೇ?
예. 우리가 이런 모든 진리의 그 가르침을 성경을 펼 때만 이해하고 성경을 덮으면 여전히 세상 사람들과 똑같은 입장이 된다면 이 가르침의 의미가 없어집니다.
ನಾವು ಸತ್ಯವೇದವನ್ನು ತೆರೆದಾಗ ಮಾತ್ರ ಈ ಬೋಧನೆಯನ್ನು ಅರ್ಥಮಾಡಿಕೊಂಡು ಮತ್ತು ಅದನ್ನು ಮುಚ್ಚಿದಾಗ ನಾವು ಲೋಕದ ಜನರಂತೆ ವರ್ತಿಸಿದರೆ ಆಗ ಬೋಧನೆಯು ಅರ್ಥಹೀನವಾಗುತ್ತದೆ.
성경이 닫혀 있을 때나 열려 있을 때 어느 순간이라도 항상 아버지의 그 가르침이 또 어머니의 교훈이 우리 속에 살아 움직일 수 있는 그런 우리 하늘 가족들이 되어야 되지 않겠습니까?
ಸತ್ಯವೇದವು ಮುಚ್ಚಿರಲಿ ಅಥವಾ ತೆರೆದಿರಲಿ, ತಂದೆ ಮತ್ತು ತಾಯಿಯ ಬೋಧನೆಗಳು ನಮ್ಮಲ್ಲಿ ಯಾವಾಗಲೂ ಜೀವಂತವಾಗಿರಬೇಕಲ್ಲವೇ?
오늘 아버지 광탄 백팔 주년 기념 행사를 통해서 아버지 이 땅에 오심이 하늘에서는 천천만만의 천사들이 영광 가운데 또 이 땅에서는 천하 만민들 가운데 평화가 임할 수 있는 이런 복된 날이라는 사실을 다시 한번 이 날을 통해서 이 땅에 오심에 대해서 감사를 드립니다.
ಇಂದು ನಾವು ತಂದೆಯ ಪವಿತ್ರ ಜನ್ಮದ ಒಂದು ನೂರು ಎಂಟನೇ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದ್ದೇವೆ. ಇಂದು ಪರಲೋಕದಲ್ಲಿರುವ ಸಾವಿರಾರು ದೇವದೂತರ ಮೇಲೆ ಮಹಿಮೆ ಮತ್ತು ಈ ಭೂಮಿಯ ಮೇಲಿರುವ ಎಲ್ಲಾ ಜನರ ಮೇಲೆ ಶಾಂತಿ ಬರುವ ಆಶೀರ್ವಾದದ ದಿನವಾಗಿದೆ. ಪರಲೋಕ ತಂದೆ, ಈ ಭೂಮಿಗೆ ನೀವು ಬಂದಿದ್ದಕ್ಕಾಗಿ ಮತ್ತೊಮ್ಮೆ ನಾವು ಕೃತಜ್ಞತೆ ಸಲ್ಲಿಸುತ್ತೇವೆ.
그리스도 안성공과 우리의 관계가 그로 말미암아 비로소 아버지와 아들로서, 아버지와 딸로서, 또 어머니와 아들로서, 어머니와 딸로서 우리 하나님과 자녀의 그 관계를 확실히 또 이어주는 아주 굉장히 소중한 이날이 되겠습니다.
ಈ ದಿನ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರೊಂದಿಗೆ ದೇವರು ಮತ್ತು ಆತನ ಮಕ್ಕಳಾದ ತಂದೆ ಮತ್ತು ಮಗ, ತಂದೆ ಮತ್ತು ಮಗಳು, ತಾಯಿ ಮತ್ತು ಮಗ ಹಾಗೂ ತಾಯಿ ಮತ್ತು ಮಗಳು ಎಂಬ ನಮ್ಮ ಸಂಬಂಧವನ್ನು ಸ್ಥಾಪಿಸುವ ಅತ್ಯಂತ ಅಮೂಲ್ಯವಾದ ದಿನವಾಗಿದೆ.
예.
ಅವರ ಮೂವತ್ತೇಳು ವರ್ಷಗಳ ಸುವಾರ್ತಾ ಜೀವನದಲ್ಲಿ ಅವರು ಕೊರಿಯಾದ ಅತ್ಯಂತ ಕಷ್ಟಕರ ಮತ್ತು ನೋವಿನ ಅವಧಿಯಲ್ಲಿ ಬಂದರು.
삼십칠 년 복음의 생애, 대한민국이 참 어렵고 고통스럽고 흑암한 그러한 그 시기에 이 땅에 오셔서 육이오의 그 고통도 겪으시고 또 일제 치하에서의 그 괴로움도 겪으시고 일 차 세계대전, 이 차 세계대전, 지구촌에 있는 가장 좋지 않은 어떤 환경 가운데 이 땅에 오셨다는 것 명심하셔서 아버지의 뜻, 우리 자녀들에게 원하시는 복음 완성을 위해서 힘쓸 수 있는 우리 천국 가족들 다 되어주시기를 부탁드리겠습니다.
ಅವರು ಕೊರಿಯನ್ ಯುದ್ಧ ಮತ್ತು ಜಪಾನಿನ ಆಕ್ರಮಣದಲ್ಲಿ ದಬ್ಬಾಳಿಕೆಯನ್ನು ಅನುಭವಿಸಿದರು. ಅವರು ಮೊದಲನೆಯ ಮತ್ತು ಎರಡನೇ ಮಹಾಯುದ್ಧಗಳ ಮೂಲಕ ಬದುಕಿದರು. ತಂದೆ ಈ ಭೂಮಿಗೆ ಅತ್ಯಂತ ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಬಂದರು ಎಂಬುದನ್ನು ದಯವಿಟ್ಟು ನೆನಪಿನಲ್ಲಿಡಿ. ತಂದೆ ಬಯಸುವ ಸುವಾರ್ತೆಯನ್ನು ಸಾಧಿಸಲು ನಮ್ಮ ಎಲ್ಲಾ ಪರಲೋಕ ಕುಟುಂಬ ಸದಸ್ಯರು ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
다니엘 선지자의 예언 가운데 그가 오셔서 자녀들의 잃어버린 모든 것을 나라를 회복시켜 주실 것이다 했지 않습니까?
ದಾನಿಯೇಲನ ಪ್ರವಾದನೆಯ ಪ್ರಕಾರ ಆತನು ಬಂದು ರಾಜ್ಯವನ್ನು ಒಳಗೊಂಡಂತೆ ತನ್ನ ಮಕ್ಕಳು ಕಳೆದುಕೊಂಡಿದ್ದನ್ನೆಲ್ಲ ಪುನಃಸ್ಥಾಪಿಸುವನು ಅಲ್ಲವೇ?
오셨기 때문에 다 가능했던 일입니다.
ತಂದೆ ಬಂದ ಕಾರಣ ಇದೆಲ್ಲವೂ ಸಾಧ್ಯವಾಯಿತು. ಸ್ವತಃ ನಾವೇ ಇದನ್ನು ಮಾಡಲು ಸಾಧ್ಯವಿಲ್ಲ.
우리로서는 할 수 없는 일입니다. 우리 능력과 우리 힘으로서는 그 누구도 해낼 수 없는 일을 아버지 오셔서 다 새 언약을 회복시켜 주시고 하늘 어머니 우리 자녀들에게 알려주셔서 아버지의 진리, 어머니의 진리가 전 세계 만방에 만민들에게 지금 전파되고 알려지고 있습니다.
ನಮ್ಮ ಸ್ವಂತ ಶಕ್ತಿಯಿಂದ ನಾವು ಇವುಗಳನ್ನು ಸಾಧಿಸಲು ಸಾಧ್ಯವಿಲ್ಲ. ತಂದೆ ಈ ಭೂಮಿಗೆ ಬಂದು ಹೊಸ ಒಡಂಬಡಿಕೆಯನ್ನು ಪುನಃಸ್ಥಾಪಿಸಿ ನಮಗೆ ಪರಲೋಕ ತಾಯಿಯನ್ನು ಪ್ರಕಟಪಡಿಸಿದರು. ಫಲಿತಾಂಶವಾಗಿ ತಂದೆ ಮತ್ತು ತಾಯಿಯ ಸತ್ಯವು ಇಡೀ ಲೋಕದಲ್ಲಿ ಬೋಧಿಸಲ್ಪಡುತ್ತಿದೆ.
그러나 아직도 더 많은 새 언약의 일꾼들이 필요합니다.
ಎಷ್ಟಾದರೂ ನಮಗೆ ಇನ್ನೂ ಹೆಚ್ಚಿನ ಹೊಸ ಒಡಂಬಡಿಕೆಯ ಕೆಲಸಗಾರರು ಬೇಕಾಗಿದ್ದಾರೆ. ಈ ವರ್ಷ ತಂದೆ ಮತ್ತು ತಾಯಿಯ ಮಹಿಮೆಯನ್ನು ಇಡೀ ಲೋಕದ ಎಲ್ಲಾ ಜನರಿಗೆ ಬೋಧಿಸಲಾಗುವುದು ಎಂದು ನಾನು ನಿರೀಕ್ಷಿಸುತ್ತೇನೆ.
전 세계 모든 만민들에게 아버지 어머니의 그 영광이 더욱더 많이 전해질 수 있는 복된 한 해가 꼭 되길 바라겠습니다. 그런 이유를 위해서 아버지께서 이 땅에 오셨다는 것 다시 한번 생각하면서 이날은 참으로 우리 모든 인류의 성도들은 환호해야 될 날이고 영광된 날이고 죽을 죄인들이 이제 의인으로서 대접을 받을 수 있도록 죄사함의 은혜를 받은 너무나도 굉장히 중요한 날이라고 볼 수 있겠습니다.
ಈ ಕಾರಣಕ್ಕಾಗಿಯೇ ಪರಲೋಕ ತಂದೆ ಈ ಭೂಮಿಗೆ ಬಂದರು. ಈ ದಿನವು ಇಡೀ ಮನುಕುಲವು ಸಂತೋಷಪಡುವ ಮತ್ತು ದೇವರಿಗೆ ಮಹಿಮೆ ಸಲ್ಲಿಸುವ ದಿನವಾಗಿದೆ. ಇದು ಮರಣವುಳ್ಳ ಪಾಪಿಗಳು ನೀತಿವಂತರಾಗಲು ಪಾಪಗಳ ಕ್ಷಮೆಯನ್ನು ಪಡೆಯುವ ಅತ್ಯಂತ ಮಹತ್ವದ ದಿನವಾಗಿದೆ. ಅಂತಹ ಮಹಿಮೆಯ ಕಾರ್ಯ ಮತ್ತು ಮಹಿಮೆಯ ಭವಿಷ್ಯ ಪ್ರಾರಂಭವಾದ ದಿನ ಇಂದು ತಂದೆ ಈ ಭೂಮಿಗೆ ಬಂದ ದಿನವಾಗಿದೆ.
영광의 역사가, 영광된 그 미래가 열리는 날이 바로 오늘 아버지 강탄하신 이 날이 되겠습니다. 이런 점을 생각할 때 아버지 어머니 은혜를 우리가 만 번이고 만 번이고 감사드릴 수 있어야 되겠고요.
ನಾವು ಇದರ ಬಗ್ಗೆ ಯೋಚಿಸಿದಾಗ ತಂದೆ ಮತ್ತು ತಾಯಿಗೆ ಸಾವಿರ ಬಾರಿ ಕೃತಜ್ಞತೆಗಳನ್ನು ಸಲ್ಲಿಸಬೇಕು.
아버지 오심으로 인해서 또 이루어진 것이 우리가 천국 가족이었다는 사실을 깨우쳐 주신 날도 바로 이 날이라고 볼 수 있지 않습니까?
ತಂದೆಯ ಆಗಮನದ ಮೂಲಕ ಸಾಧಿಸಲಾದ ಇನ್ನೊಂದು ವಿಷಯವೆಂದರೆ ನಾವು ಪರಲೋಕ ಕುಟುಂಬದವರು ಎಂದು ನಮಗೆ ಅರಿತುಕೊಳ್ಳಲು ಅವಕಾಶ ಮಾಡಿಕೊಟ್ಟರು.
아버지 오시지 않았다면 여러분 어머니 알 수 있었습니까?
ತಂದೆ ಬರದಿದ್ದರೆ ತಾಯಿಯನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತಿತ್ತೆ?
우리가 형제 자매였다는 사실을 확신할 수 있었습니까?
ನಾವು ಸಹೋದರ ಸಹೋದರಿಯರು ಎಂದು ಖಚಿತವಾಗಿ ತಿಳಿದುಕೊಳ್ಳಲು ಸಾಧ್ಯವಾಗುತ್ತಿತ್ತೆ?
아버지 오셔서 우리가 천국 가족이었다는 사실을 전부 알게 하신
ನಾವು ಪರಲೋಕ ಕುಟುಂಬದವರು ಎಂದು ತಂದೆ ನಮಗೆ ತಿಳಿಸಿದ ಅತ್ಯಂತ ಅರ್ಥಪೂರ್ಣವಾದ ದಿನವಾಗಿದೆ.
그런 의미 깊은 날이기도 합니다. 우리 하늘 가족들은 세상 사람들과는 다른 점이 있어야 되겠습니다.
ಪರಲೋಕ ಕುಟುಂಬದ ಸದಸ್ಯರು ಲೋಕಕ್ಕಿಂತ ಭಿನ್ನವಾಗಿರಬೇಕು. ನಾವು ಪರಲೋಕದಲ್ಲಿ ನಿತ್ಯಜೀವ ಮತ್ತು ಆಶೀರ್ವಾದಗಳನ್ನು ಅನುಭವಿಸುವ ಪರಲೋಕದ ಮಕ್ಕಳಾಗಿದ್ದರೆ,
천국에 세세토록 영생과 복락을 누릴 그런 하늘 자녀들이라면 아버지를 많이 닮고 어머니를 많이 닮는 우리 모두가 되어서 아버지의 사랑, 어머니의 사랑이 항상 시온에서 넘쳐나고 정말 기뻐하는 소리와 찬송하는 소리가 끊이지 않는 그런 우리 시온이 될 수 있도록 노력해 주실 부탁드리겠습니다.
ತಂದೆ ಮತ್ತು ತಾಯಿಯ ಪ್ರೀತಿ ಚೀಯೋನಿನಲ್ಲಿ ಉಕ್ಕಿ ಹರಿಯುವಂತೆ ನಾವು ತಂದೆ ಮತ್ತು ತಾಯಿಯನ್ನು ಹೋಲಬೇಕು. ಚೀಯೋನನ್ನು ಸಂತೋಷ ಮತ್ತು ಗಾನಧ್ವನಿ ಎಂದಿಗೂ ನಿಲ್ಲದ ಸ್ಥಳವನ್ನಾಗಿ ಮಾಡಬೇಕೆಂದು ನಾನು ನಿಮ್ಮನ್ನು ವಿನಂತಿಸುತ್ತೇನೆ.
예, 오늘 아버지 이 땅에 오신 이날에 오직 우리 자녀들의 구원만을 생각하며 살아오신 그 모든 삶에 대해서 영광을 돌리고 감사를 드립니다.
ತಂದೆ ಭೂಮಿಗೆ ಬಂದ ಈ ದಿನದಂದು ನಮ್ಮ ಆತ್ಮರಕ್ಷಣೆಗಾಗಿ ತಮ್ಮ ಜೀವಮಾನವನ್ನು ಮುಡಿಪಾಗಿಟ್ಟಿದ್ದಕ್ಕಾಗಿ ನಾವು ಅವರಿಗೆ ಮಹಿಮೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ.
우리 시온의 모든 자녀들도 이런 각오로서 아버지의 그 귀한 길을 따르겠습니다.
ಈ ದೃಢನಿಶ್ಚಯದೊಂದಿಗೆ ಚೀಯೋನಿನ ಎಲ್ಲಾ ಮಕ್ಕಳು ತಂದೆಯ ಹೆಜ್ಜೆಗಳನ್ನು ಅನುಸರಿಸುತ್ತಾರೆ.
끝까지 영원한 천국까지 이룰 수 있도록 부족하다면 채워주시고 잘못되었다면 고쳐주셔서 천국까지 이끌어 주시기를 이 시간을 통해서 다시 한번 간곡히 아버지께 또 간구를 드리면서 오늘 말씀 이것으로 마치도록 하겠습니다.
ನಮ್ಮಲ್ಲಿ ಕೊರತೆಯಿದ್ದರೆ ತಂದೆ ನಮ್ಮನ್ನು ತುಂಬಿಸುವರು, ತಪ್ಪುಗಳನ್ನು ಮಾಡಿದರೆ ನಮ್ಮನ್ನು ಸರಿಪಡಿಸುವರು ಮತ್ತು ನಾವು ಪರಲೋಕಕ್ಕೆ ತಲುಪುವಂತೆ ನಮ್ಮನ್ನು ಕರಕೊಂಡು ಹೋಗುವರು ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸಲು ಬಯಸುತ್ತೇನೆ. ಧನ್ಯವಾದಗಳು.